ಕಳಂಕರಹಿತ ರಾಜಕಾರಣಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ವಿರುದ್ಧ ಪಾದಯಾತ್ರೆ ನಡೆಸ್ತಾ ಇರುವಂತಹ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ನಾಯಕರು ತಮ್ಮ ಹಾಗೂ ಕುಟುಂಬದವರು ಭ್ರಷ್ಟಾಚಾರ ರಹಿತವಾಗಿ ಆಡಳಿತ ನಡೆಸಿದ್ದೇವೆಯೇ ಅಂತ ಮೊದಲು ಪ್ರಶ್ನೆ ಮಾಡಿಕೊಳ್ಳಲಿ ಅಂತ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಹಾಗೂ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ ಬಿ ಮರಯ್ಯ ಗುಡುಗಿದ್ರು. ಟಿ.ನರಸೀಪುರ ಸರ್ಕಾರಿ ಅತಿಥಿ ಗೃಹದಲ್ಲಿ ಕರೆದಿದ್ದಂತಹ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಚ್.ಡಿ. ಕುಮಾರಸ್ವಾಮಿ ಅವರು ಹಾಗೂ ಯಡಿಯೂರಪ್ಪ ಅವರು ಸಿದ್ದರಾಮಯ್ಯರವರ ಮೇಲೆ ಆರೋಪ ಮಾಡುವ ಮುನ್ನ ಅವರ ಕುಟುಂಬದ ನ್ಯಾಯವನ್ನ ಪರಿಹರಿಸಿಕೊಳ್ಬೇಕು. ಈಗಾಗಲೇ ಯಡಿಯೂರಪ್ಪನವರು ಜೈಲಿಗೆ ಹೋಗಿ ಬಂದಿದ್ದು, ಅವರ ಮಗ ಸಿದ್ದರಾಮಯ್ಯರವರ ಮೇಲೆ ಆರೋಪ ಮಾಡ್ತಾ ಇರೋದು ಹಾಸ್ಯಾಸ್ಪದ ಎನಿಸ್ತಾ ಇದೆ. ಯಡಿಯೂರಪ್ಪನವರ ಸರ್ಕಾರವಿದ್ದಾಗ ನೂರಾರು ಸೈಟ್ಗಳನ್ನ ಮೈಸೂರಿನಲ್ಲೇ ಕೊಳ್ಳೆ ಹೊಡೆದಿದ್ದಾರೆ. ರಾಜ್ಯದ ಜನತೆಗೆ ಎಲ್ಲವೂ ತಿಳಿದಿದೆ. ರಾಜ್ಯದ ಮತದಾರರು ಸಿದ್ದರಾಮಯ್ಯ ಅವರ ಬೆಂಬಲಕ್ಕೆ ಇದ್ದಾರೆ ಅಂತ ತಿಳಿಸಿ, ಇದೇ ತಿಂಗಳು 9ನೇ ತಾರೀಕು ಶುಕ್ರವಾರ ಮೈಸೂರಿನಲ್ಲಿ ಸಿದ್ದರಾಮೋತ್ಸವ ಕಾರ್ಯಕ್ರಮ ಆಯೋಜನೆಯಾಗಿದ್ದು, ರಾಜ್ಯದ ನಾನಾ ಭಾಗಗಳಿಂದ ತಲಕಾಡು ಪಂಚಲಿಂಗ ದರ್ಶನಕ್ಕೆ ಆಗಮಿಸುವ ರೀತಿ ಲಕ್ಷಾಂತರ ಸಂಖ್ಯೆಯಲ್ಲಿ ಜನತೆ ಆಗಮಿಸಬೇಕು ಅಂತ ಮನವಿ ಮಾಡಿದರು.
ಮುಖ್ಯಮಂತ್ರಿಗಳ ಮೇಲೆ ಆಪಾದನೆ ಮಾಡ್ತಾ ಇದ್ದಾರೋ ಅದು ಸತ್ಯಕ್ಕೆ ದೂರವಾದದ್ದು. ಏನು ಕುಮಾರಸ್ವಾಮಿಯವರು ಇವತ್ತು ಸಾಹೇಬರ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳನ್ನು ಮಾಡ್ತಾ ಇದ್ದಾರೋ ಅದು ಸತ್ಯಕ್ಕೆ ದೂರವಾದದ್ದು. ಅವರೇನಾದ್ರೂ ಮಾಡಬೇಕಾದ್ರೆ ಅವರ ಮನ ಕುಟುಂಬದ ನ್ಯಾಯನೇ ತೀರ್ಮಾನ ಮಾಡ್ಕೊಳ್ಳಿ. ಅವರ ಅಣ್ಣ ರೇವಣ್ಣವ್ರ ಮಗ ಜೈಲಿದ್ದಾನೆ, ಇಬ್ಬರು ಕೂಡ ರೇವಣ್ಣವರು ಕೂಡ ಜೈಲಿದ್ದಾರೆ. ಅವ್ರ ಮನೆ ನ್ಯಾಯನೇ ತೀರ್ಮಾನ ಮಾಡ್ಕೊಳ್ಳದೆ ಸಾಹೇಬ್ರ ನ್ಯಾಯ ತೀರ್ಮಾನ ಮಾಡಕ್ಕೆ ಮುಂದಾಗಿ ನಿಂತವ್ರೆ, ಅದು ಸತ್ಯಕ್ಕೆ ದೂರವಾದದ್ದು. ಜೊತೆಗೆ ಯಡಿಯೂರಪ್ಪನವ್ರ ಕಂಪ್ಲೇಂಟು ಬೇಕಾದಷ್ಟಿದೆ, ಅವರು ಕೂಡ ಜೈಲ್ಗೆ ಹೋಗಿ ಬಂದವ್ರೆ. ಅವ್ರ ಮಗ ಇವತ್ತು ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಕೆಟ್ಟ ಅಭಿಪ್ರಾಯಗಳನ್ನು ಅವ್ರ ಮೇಲೆ ತಿಳಿಸ್ತಾ ಇದ್ದಾರೆ. ಯಡಿಯೂರಪ್ಪನವ್ರ ಸರ್ಕಾರ ಇದ್ದಂಥ ಒಂದು ಸಂದರ್ಭದಲ್ಲಿ ನೂರಾರು ಸೈಟು ಕೊಳ್ಳೆ ಹೊಡೆದವ್ರೆ ಮೈಸೂರಿನಲ್ಲಿ, ಅದನ್ನು ಅವತ್ತು ಬೀದಿಗೆ ತರಲಿಲ್ಲ. ಸಿದ್ದರಾಮಯ್ಯ ಸಾಹೇಬ್ರವರ ಸಿದ್ದರಾಮ ಉತ್ಸವ ಇದೆ ಮೈಸೂರಿನಲ್ಲಿ. ಅವತ್ತು ಏನು ನಾವು ಮತದಾರರಿದ್ದೀವಿ, ಮುಖಂಡರುಗಳಿದ್ದೀವಿ, ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವ್ರಿಗೆ ಆಶೀರ್ವಾದ ಮಾಡೋಕ್ಕೆ ನಾವೆಲ್ಲರೂ ಕೂಡ ನಾವು ತಯಾರಾಗಿದ್ದೀವಿ. ಅವತ್ತು ನಾವು ಅವ್ರ ರೀತಿ BJP ಅವ್ರ ರೀತಿ ಅಥವಾ JDSನವ್ರ ರೀತಿ 500 ರೂಪಾಯಿ ಕೊಟ್ಟು ನಾವೇನು ಕರ್ಕೊಂಡು ಜನರನ್ನ ಕರ್ಕೊಂಡು ಹೋಗಿ ಮಾಡೋದಿಲ್ಲ. ನಾವು ವಾಲಂಟಿಯರ್ ಆಗಿ ಹೋಗಿ ಸಿದ್ದರಾಮಯ್ಯನವ್ರನ್ನ ಆಶೀರ್ವಾದ ಮಾಡಿ ಇನ್ನೊಂದ್ಸರಿ ಅವರು ಮುಖ್ಯಮಂತ್ರಿ ಆಗಬೇಕು, ಅವ್ರ ಜನ್ಮ ಇರೋ ತನಕ ಕೂಡ ಅವ್ರು ಮುಖ್ಯಮಂತ್ರಿಯಾಗೇ ಇರಬೇಕು ಅಂತ ನಮ್ಮ ಒಂದು ಭಾವನೆ.
ಪುರಸಭಾ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಟಿಎನ್ ನಂಜುಂಡಸ್ವಾಮಿ ಮಾತನಾಡಿ, ಸಿದ್ದರಾಮಯ್ಯರವರ ಕೈ ಬಲಪಡಿಸಲು ಸಿದ್ದರಾಮೋತ್ಸವ ಕಾರ್ಯಕ್ರಮ ಆಯೋಜನೆಯಾಗಿದೆ. ಬಿಜೆಪಿ ಹಾಗೂ ಜೆಡಿಎಸ್ನವರ ಪಿತೂರಿಗೆ ಸಿದ್ದರಾಮಯ್ಯರವರು ಬಗ್ಗುವ ಮಾತೇ ಇಲ್ಲ. ಹಗರಣರಹಿತ ಮುಖ್ಯಮಂತ್ರಿಯಾಗಿರುವ ಸಿದ್ದರಾಮಯ್ಯರವರ ಮೇಲೆ ಯಾರಿಂದಲೂ ಆರೋಪ ಮಾಡೋದಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ಹಗರಣ ಮಾಡಿದರೆ ಬಿಜೆಪಿ ಕೇಂದ್ರ ಹಾಗೂ ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದಾಗ ಮಾಡಬೇಕಾಗಿತ್ತು, ಆಗ ಯಾಕೆ ಮಾಡಲಿಲ್ಲ ಅಂತ ಖಾರವಾಗಿ ಪ್ರಶ್ನಿಸಿದರು.
ಕೈಯನ್ನು ಬಲಪಡಿಸಲಿಕ್ಕೆ ಮತ್ತು ನಿಮ್ಮ ಜೊತೆ ನಿರಂತರವಾಗಿ ನಾವು ಇದ್ದೇ ಇರ್ತೇವೆ. ಯಾವ BJPಯವ್ರು ಏನು ಪಿತೂರಿ ನಡೆಸಿದ್ರು ಅದಕ್ಕೆ ನೀವು ಬಗ್ಗಬೇಡಿ. ನಿಮ್ಮ ಜೊತೆ ನಾವು ನಿರಂತರವಾಗಿರ್ತೇವೆ ಮತ್ತು ಹಿಂದೆನಿದ್ದೇವೆ, ಮುಂದೆನೇ ಇದ್ದೇವೆ, ಮುಂದೆ ಇರ್ತೇವೆ ಮತ್ತು ಈಗಲೂ ಇದ್ದೇವೆ, ಮುಂದೆ ಇರ್ತೀವಿ ಅಂತ ಹೇಳಲಿಕ್ಕೆ ಒಂದು ಸಂದೇಶ ಸಾರಲಿಕ್ಕೆ ಏನು 9ನೇ ತಾರೀಕು ಮೈಸೂರಲ್ಲಿ ಒಂದು ಸಿದ್ದರಾಮೋತ್ಸವ ಅಂದ್ಬಿಟ್ಟು ಒಂದು ಕಾರ್ಯಕ್ರಮ ಇಟ್ಟಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ನಮ್ಮ ಪುರಸಭೆ ವ್ಯಾಪ್ತಿಯಿಂದ ಎಲ್ಲ ಸಮಾಜದ ಎಲ್ಲ ಮುಖಂಡರು ಮತ್ತು ಜನಾಂಗದ ಎಲ್ಲರೂ ಒಗ್ಗಟ್ಟಾಗಿ ಆ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ಪಣ ತೊಟ್ಟಿದ್ದೇವೆ. ಮತ್ತು.
ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯರುಗಳಾದ TN Nanjundaswamy, Somu, Madan Raj, Tumbala Prakash, L Manjunath, Manju Badami, Siddappa, ಮುಖಂಡರುಗಳಾದ HCM Mansoor Ali, Raghavendra, Kariyappa, Ghataka Mahadev, Alagodu Nagaraju, Triveninagar Hemanth Kumar, Samil Beeregowda ಸೇರಿದಂತೆ ಹಲವರು ಮುಖಂಡರು ಉಪಸ್ಥಿತರಿದ್ದರು.